ವೇಶ್ಯೆಯರ ಮನೆಯ ಮಣ್ಣಿನೆಂದೇಕೆ ದುರ್ಗಾದೇವಿಯ ವಿಗ್ರಹ ತಯಾರಿಸುತ್ತಾರೆ? ವೇಶ್ಯೆಯ ಮನೆ ಅಂಗಳದಲ್ಲಿನ ಮಣ್ಣನ್ನು ದುರ್ಗಾದೇವಿಯ ವಿಗ್ರಹವನ್ನು ಮಾಡಲು ಬಳಸದೇ ಇದ್ದರೆ ಆ ವಿಗ್ರಹ ತಯಾರಿಸಿಯೂ ಅಪೂರ್ಣವೆಂದೆನಿಸಿಕೊಳ್ಳುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಈ ದೇವಿಯ ವಿಗ್ರಹವನ್ನು ತಯಾರಿಸಲು ಮಣ್ಣನ್ನು ಕೇಳಲು ವೇಶ್ಯೆಯ ಮನೆಗೆ ಪೂಜಾರಿ ಅಥವಾ ಶಿಲ್ಪಿಗಳು ಮಾತ್ರ ಹೋಗಬೇಕು. ಇಂತಹ ಸಮಯದಲ್ಲಿ ಅವರ ಮನಸ್ಸು ಮತ್ತು ದೇಹ ಎರಡು ಶುದ್ಧವಾಗಿರಬೇಕು. ಯಾವುದೇ ಕೆಟ್ಟ ಆಲೋಚನೆಗಳು ಇರಬಾರದು. ವೇಶ್ಯೆಯ ಮನೆಗೆ ಹೋದಾಗ ತಲೆ ಬಾಗಿಸಿ ಗೌರವದಿಂದ ಮಣ್ಣನ್ನು ಕೇಳಬೇಕು. ಒಂದು ವೇಳೆ ಆಕೆಗೆ ನೀವು ನೀಡಿದ ಗೌರವದ ಪರವಾಗಿ ಆಕೆ ನಿಮಗೆ ಮಣ್ಣನ್ನು ನೀಡಿದರೆ ಆ ಮಣ್ಣನ್ನು ತಂದು ಅದರಿಂದ ದುರ್ಗಾದೇವಿಯ ವಿಗ್ರಹವನ್ನು ಮಾಡಬೇಕು. ಆಗ ಮಾತ್ರ ದುರ್ಗಾ ವಿಗ್ರಹದಲ್ಲಿ ಶಕ್ತಿ ನೆಲೆಯಾಗುತ್ತದೆ. ವೇಶ್ಯೆಯರು ಎಂದ ಮಾತ್ರಕ್ಕೆ ಅವರನ್ನು ಅವಹೇಳನ ಮಾಡುವುದು, ಕೆಟ್ಟದಾಗಿ ನಡೆಸಿಕೊಳ್ಳುವುದು, ಅವರಿಗೂ ಸಮಾಜದಲ್ಲಿ ಗೌರವವನ್ನು ನೀಡಬೇಕು ಎಂಬ ಕಾರಣಕ್ಕೆ ಬಹುಶಃ ಈ ಪದ್ಧತಿ ಆರಂಭವಾಗಿರಬಹುದು.